ವಿರಾಜಮಾನವಾಗಿ ಕಂಗೊಳಿಸ್ತಾ ಇರೋದಂದ್ರೆ ನಮ್ಮ ಕನ್ನಡ ನಾಡು. ಈ ನಾಡಿನೊಳಗ ಗಂಗಾ, ಕದಂಬ, ಚೋಳ, ಚಾಲುಕ್ಯ, ಕನಕ, ಪುರಂದರ, ಓಬವ್ವನಂತವರು ಹುಟ್ಟು ಬೆಳೆದಂಥ ನಾಡ್ರಿ ನಮ್ಮದು. ಅದಕ್ಕಾಗಿ ನಮ್ಮ ನಾಡನ್ನ ದಾಸರ, ಶರಣರ, ಜನಪದರ, ಜನ ಸಾಮಾನ್ಯರ ನಾಡು ಅಂತ ಕರೀತಾರ್ರಿಯಪ್ಪ. ಈ ನಾಡನ್ನ ಮೂರು ಭಾಗವಾಗಿ ವಿಂಗಡಣೆ ಮಾಡ್ಬೋದ್ರಿಯಪ್ಪ. ಒಂದನೇದಾಗಿ ಕರಾವಳಿ, ಎರಡನೇದಾಗಿ ಮಲೆನಾಡು, ಮೂರನೇದಾಗಿ ಬಯಲು ಸೀಮೆ, ಬಯಲು ಪ್ರದೇಶ. ಈ ಬಯಲು ಪ್ರದೇಶಕ್ಕೆ ಒಳಪಟ್ಟು ಬರುವಂಥ ನಮ್ಮ ಧಾರವಾಡ ಜಿಲ್ಲೆನೂ ಒಂದ್ರಿಯಪ್ಪ. ಆ ಧಾರವಾಡ ಜಿಲ್ಲೆದಾಗ ಸಂಗ್ಯಾಪುರ, ಆ ಸಂಗ್ಯಾಪುರದೊಳಗೆ ಸಂಗ್ಯಾ ಸಾಹುಕಾರ ಅಂದ್ರೆ ನಾನ್ರಿಯಪ್ಪ. ಯಾತಕ್ಕೇನು ಕಡಿಮೆ
ಕಡಿಮೆಲ್ರಿ ಎನ್ನಾಗೆ, ಯಾತಕೇನು ಕಡಿಮೆಲ್ರಿ ನನಗೀಗ. ಏ ಮಾರೈತೆ ನನಗೀಗ, ಮುತ್ತು ರತ್ನ ವ್ಯಾಪಾರ ಐತೆ ನನಗೀಗ. ಏ ಬೆಳ್ಳಿ ಬಂಗಾರ ವ್ಯಾಪಾರ ಐತೆ ಎನ್ನಗೀಗ, ಬೆಳ್ಳಿ ಬಂಗಾರ ವ್ಯಾಪಾರ ಐತೆ ನನಗೀಗ. ಏ ತಂದೆ ತಾಯಿ ಪ್ರೀತಿ ಐತೋ ನನಗೀಗ, ತಂದೆ ತಾಯಿ ಪ್ರೀತಿ ಐತೋ ನನಗೀಗ. ಆ ಆ ಆ.
ನಮಗ ಯಾವುದಕ್ಕೂ ಕುಂದು ಕೊರತೆ ಅನ್ನೋದಿಲ್ರಿಯಪ್ಪ. ಅಕ್ಕಿ, ರಾಗಿ, ನವಣೆ, ಸಜ್ಜೆ ಇವನ್ನೆಲ್ಲ ನಮ್ಮ ಹೊಲದಾಗ ನಾವು ಬೆಳ್ಕೋತೀವ್ರಪ್ಪ. ಮತ್ತು ಹಾಲು ಹೈನಕ್ಕೆ ಬೇಕಾಗಿ ಬೇಕಾದ ತಳಿಯ ಹಸುಗಳನ್ನು ಕಟ್ಟಿದ್ದೀವಿ. ಇನ್ನು ಹೊಲಗೆಲಸಕ್ಕೆ ಬೇಕಾಗಿ ಒಳ್ಳೆ ಹೋರಿಗಳನ್ನು ಕಟ್ಟಿದ್ದೀವಿರಪ್ಪ. ಅಷ್ಟೇ ಅಲ್ಲ, ಅರಮನೆಯಂಥ ಮನೆ ಐತ್ರಿಯಪ್ಪ. ಅಲ್ಲಿರತಕ್ಕಂಥ ಪಳಕುಗಳ ನೆಲಗಟ್ಟು, ಬೆಜ್ಜಳದ ಕಂಬ, ಮನತೊಳೆಪ ವೈಡೂರ್ಯದ ಮದನ ಕೈ, ಮಿಸುಪ ಗೋಮೇಧಿಕದ ಗೋದಿಗೆಗಳು, ತೊಲೆ ಪುಷ್ಯರಾಗದ ತೊಲೆಗಳು, ಹೊಳೆಯುವ ಮಾಣಿಕ್ಯಗಳ ಲೋವೆ, ಪನ್ನ ಪದುಕೆಗಳಿಂದ ರಂಜಿಸ್ತಾ ಇದೆಯಪ್ಪ. ಅಷ್ಟೇ ಅಲ್ರಿಯಪ್ಪ, ಜೊನ್ನವಕ್ಕಿ, ಕೊಳರ್ವಕ್ಕಿ, ಅಂಚೆಗಳು, ಪಿಂಚೆಗಳು, ಎನೆವಕ್ಕಿಗಳು, ನಾನಾ ಜಾತಿಯ ಪ್ರಾಣಿ ಸಂಕುಲದ ಮಾತ್ರವಲ್ಲ ಪಕ್ಷಿ ಸಂಕುಲದ ಚಿತ್ರನ ನನ್ನ ಅರಮನೆಯ ಗೋಡೆಯಾಗ ಬರೆಸಿನ್ರಿಯಪ್ಪ. ಅವು ಏನೋ ಸಜೀವವಾಗಿ ಎದ್ದು ಬರ್ತಾವ ಅನ್ನೋ ಹಂಗೆ ಕಾಣಿಸ್ತದ. ನೆರೆನಾಡಿನಿಂದ ಬಂದ ವರ್ತಕರು ಅಂದ್ರೆ ವ್ಯಾಪಾರಿಗಳು ಒಂದು ಮಾತು ಹೇಳ್ತಾರೆ, ಸಂಗ್ಯಾಪುರದೊಳಗೆ ಸಂಗ್ಯಾ ಸಾಹುಕಾರನ ಅರಮನೆ ಅಂತಂದ್ರೆ ಮೊಘಲ ಸಾಮ್ರಾಜ್ಯದ ದೊರೆಗಳ ಇಲ್ಲ ವಿಜಯನಗರ ಸಾಮ್ರಾಜ್ಯದ ಅರಸರ ಓಲಗ ಶಾಲೆ ಇದ್ದಂಗೆ ಐತೆಪ್ಪ ಅಂತ ಹೇಳ್ತಾರ್ಯಪ್ಪ. ಅದನ್ನು ಕೇಳಿ ನಮ್ಮ ಮನಸ್ಸು ತುಂಬ ಬರ್ತೈತಿ. ಅಷ್ಟೇ ಅಲ್ರಿಯಪ್ಪ, ನಮ್ಮ ಮನೆ ದೇವರಾದ ಪರಮೇಶ್ವರ ಮತ್ತು ಪಾರ್ವತವನ ಕರುಣಾನೂ ನನ್ನ ಮೇಲೆ ಐತಿ. ಎಷ್ಟೆಂದ್ರು ನನ್ನ ಜೀವನದಾಗ ಒಂದು ಕುಂದೈತಿರಪ್ಪ, ಬಂಗಾರ.
ಬಂಗಾರಕ್ಕೆ ಒಪ್ಪದು ಮುತ್ತುರತ್ನ, ಬಂಗಾಗೆ ಒಪ್ಪದು ಮುತ್ತುರತ್ನ, ಮನುಷ್ಯಾಗೆ ಒಪ್ಪದು ಗೆಳೆತಾನ, ಮನುಷ್ಯಾಗೆ ಒಪ್ಪದು ಗೆಳೆತಾನ. ಒಬ್ಬ ಗೆಳಗಾರ್ ಬೇಕ್ರಿ ಎನ್ನಗೀಗ, ಒಬ್ಬ ಗೆಳಗಾರ್ ಬೇಕ್ರಿ ಎನ್ನಗೀಗ. ಆ ಆ
ಹಿರಿಯರು ಹೇಳಿದ ಮಾತು ಸತ್ಯ ಐತಿರಿಯಪ್ಪ. ಬಂಗಾರಕ್ಕೆ ಒಪ್ಪತಕ್ಕದ್ದು ಅಂದ್ರೆ ಒಂದು ಮುತ್ತು, ಹೌದಲ್ರಿ? ಬಂಗಾರ ಬೆಲೆ ಬಾಳ ವಸ್ತು ಖರೆ, ಆದ್ರೆ ಅದನ್ನು ಒಂದು ಮುದ್ದೆ ಮಾಡಿಟ್ರೆ ಅದೇನು ಚಂದ ಕಾಣಿಸೋಲ್ರಿಯಪ್ಪ.
ಹ್ಮ್ ಹಾ
ಅದನ್ನು ಬಡದು ಒಂದು ಆಕಾರಕ್ಕೆ ತಂದು ಅದರ ಮ್ಯಾಲ ಮುತ್ತಿಟ್ರೆ ಏನು ಚಂದ ಕಾಣಿಸ್ತೈತಿ ನೋಡ್ರಿ.
ಹಾ
ಹಂಗ ನಾನು ಒಬ್ಬ ಬಂಗಾರದ ತೂಕದ ಮನುಷ್ಯ, ಶ್ರೀಮಂತ ಮಗ ಇದ್ದೀನಿ, ಹೌದಲ್ಲ? ಹಿಂಗ ಒಬ್ಬಂಟಿಗ ತಿರುಗಿದ್ರ ನನಗೇನು ಬೆಲೆ ಇಲ್ರಿಯಪ್ಪ.
ಹಾ
ಆ ಬಂಗಾರಕ್ಕೆ ಹೆಂಗ ಮುತ್ತ ಕೂಡಿಸಿದ್ರೆ ಚಂದ ಕಾಣಿಸ್ತದೆಯೋ ಹಂಗ ನನ್ನ ಜೀವನದಾಗ ಮುತ್ತಿನಂತ ಒಬ್ಬ ಗೆಳೆಗಾರ ಬೇಕು ಅಂತ ಅನ್ಸೈತಿರಪ್ಪ.
ಹಾ.
ಅದಕ್ಕಾಗಿ ಈ ಗೆಳೆಗಾರನ ಹುಡ್ಕೊಂತ ಬಂದೀನಿ. ವಿಚಾರ ಮಾಡುವಂಥ ಪ್ರಮೇಯ ಇಲ್ರಿ ಅಪ್ಪ. ಆದ್ರ ಚಿಕ್ಕಂದಿನಾಗ
ಬಾಳ್ಯಾಪುರದಾಗಿದ್ದನೋ ಬಾಳೆಣ್ಣ, ಬಾಳ್ಯಾಪುರದಾಗಿದ್ದನೋ ಬಾಳೆಣ್ಣ. ಅವನ ಗೆಳ್ತನ ಮಾಡ್ಬೇಕು ನೋಡೋ ನಾನ, ಅವನ ಗೆಳ್ತನ ಮಾಡ್ಬೇಕು ನೋಡೋ ನಾನ.
ಅವನ ಗೆಳೆತನ ಮಾಡಬೇಕು ನೋಡೋಣ.
ಆ ಆ
ವಿಚಾರ ಮಾಡುವ ಪ್ರಮೇಯ ಅಪ್ಪ, ನಾವು ಚಿಕ್ಕಂದಿನಾಗ ಶಾಲೆಗೆ ಹೋಗುವಾಗ, ಅಂದ್ರೆ ಪಾಠಶಾಲೆಗೆ ಹೋಗುವಾಗ ನನಗೂ ಒಬ್ಬ ಗೆಳೆಗಾರ ಇದ್ದಾನ್ರಿಪ್ಪ.
ಹಾ.
ಅವನ ಹೆಸರು ಬಾಳಣ್ಣ ಅಂತ ಹೇಳಿ.
ಹಾ.
ನಾವು ಆಡುವಾಗ, ಓಡುವಾಗ, ಊಟ ಮಾಡುವಾಗ, ತಿಂಡಿ ತಿನ್ನುವಾಗ ಒತ್ತಟ್ಟಿಗೆ ಇರ್ತಿದ್ವಿ, ಒಟ್ಟಿಗೆ ಇರ್ತಿದ್ವಿಯಪ್ಪ.
ಹಾ. ಹಾ.
ಆದ್ರೆ ಓಣ್ಯಾಗನ ಮಂದಿ ಮಾತಾಡೋದೊಂದೈತಿ ನೋಡಪ್ಪ, ಕೃಷ್ಣ ಕುಚೇಲರ ಕಥೆಯನ್ನ ಪುರಾಣದಾಗ ಕೇಳಿದ್ವಿ ಖರೆ, ಈ ಹುಡುಗರು ಅಡ್ಡಾಡೋದನ್ನು ನೋಡಿದ್ರೆ, ಈ ಹುಡುಗರ ಗೆಳೆತನ ಕಂಡ್ರೆ ನಿಜವಾಗೂ ಕೃಷ್ಣ ಮತ್ತು ಕುಚೇಲರ ಗೆಳೆತನ ನೆನಪಿಗೆ ಬರ್ತಾವು ಅಂತ ಹೇಳ್ತಿದ್ರು.
ಹ್ಮ್. ಹಾ. ಹೌದು.
ಆಗಲೇ ನಮಗೆ ಮನಸ್ಸು ತುಂಬ ಬರ್ತಾ ಐತಿರಪ್ಪ.
ಹ್ಮ್.
ನಾನು ಶ್ರೀಮಂತ ಮಗ ಇದ್ದೀನಿ, ಶ್ರೀಮಂತನಾಗೆ ಉಳ್ಕೊಂಡ ಖರೆ, ಆದ್ರೆ ಅವ ಬಡವಿದ್ದಾನೆ.
ಹಾ. ಹಾ.
ಆ ಬಡವ ಏನು ಮಾಡ್ತಾನೆ ಪಾಪ, ಆಹಾರವನ್ನು ಅರಸಿ ಹೋದಂಥ ಪಕ್ಷಿ ಹಂಗ ಆ ಬಾಳ್ಯಾಪುರದಾಗ ಒಂದು ಗೂಡು ಮಾಡಿದ್ದಾನಂತ ಸುದ್ದಿ ಕೇಳಿನ್ರಪ್ಪ.
ಹಾ.
ಅವನನ್ನು ಕರೆಸಬೇಕು, ಅವನು ಕೂಡ ಈ ಗೆಳೆತನ ಮಾಡಬೇಕು ಅಂತ ಹೇಳಿ ಮನಸ್ಸಾಗೈತಿ.
ಹಾ. ಓಹೋ.
ಹಿಂಗ ನಾನೇ ಹೋಗಿ ಕರೆದ್ರೆ ಅದೇನು ಚಂದಲ್ರಿಯಪ್ಪ. ನಾನ್ಯಾಕೆ ಕರಿಬೇಕು?
ಸಿಪಾಯಿ ಮಗನೇ ಬರ,
ನಾನ್ಯಾಕೆ ಕರಿಬೇಕು? ನನ್ನ ಮೈಯಾಗ ಸಾಕಷ್ಟು ಜನ ಆಳು ಕಾಳು ಇದ್ದಾರೆ. ಆ ಆಳು ಮಂದಿಯಲ್ಲಿ ನಿಯತ್ತಿನಿಂದ ಕೆಲಸ ಮಾಡುವಂಥ ಒಬ್ಬ ಮಗ ಇದ್ದಾನ್ರಪ್ಪ. ಅವನಿಗೆ ನಾನು ಸಿಪಾಯಿ ಮಗ ಅಂತ ಕರಿತೀನಿ. ಅವನನ್ನು ಕರೆಸ್ತೀನಿ. ಅವನನ್ನು ಬಾಳೆಪುರಕ್ಕೆ ಕಳಿಸಿ ಬಾಳೆಣ್ಣನನ್ನು ಕರೆಸಿ ಅವನ ಗೆಳೆತನ ಮಾಡಬೇಕು. ಅದಕ್ಕಾಗಿ ಸಿಪಾಯಿ ಮಗನ ಬಾ.
ಸಿಪಾಯಿ ಮಗನೇ ಬರಪ್ಪ ಲಘು ಬೇಗ, ಸಿಪಾಯಿ ಮಗನೇ ಬರಪ್ಪ ಲಘು ಬೇಗ. ಸಿಪಾಯಿ ಮಗನೇ ಬರಪ್ಪ ಲಘು ಬೇಗ, ಸಿಪಾಯಿ ಮಗನೇ ಬರಪ್ಪ ಲಘು ಬೇಗ. ಆ ಆ, ಆ.
ನಮಸ್ಕಾರ ಸಾವ್ಕಾರ್ರೆ.
ಅದು ಒಂದು ಕೊಡೋದೈತೆ. ಹಾಂ ಹಾಂ, ಹೌದು ಹೌದು, ದೊಡ್ಡವರಿಗೆ ತಲೆ ಬಾಗಿ ನೀಡಬೇಕು.
ಯಾಕಂದ್ರೆ ನೀವು ನಮ್ಗಿಂತ ದೊಡ್ಡವ್ರು ನೋಡಿ, ಎಷ್ಟಂದ್ರ ತಾವು ತಾವು ಅಂತ ಒಂದು ಉಂಟ್ರಿ ನಮ್ಮಲ್ಲಿ ಅಪ್ಪ.
ಹಾಂ, ಅದಕ್ಕೆ ಹಾಂ
ನಾವು ಎಷ್ಟೇ ದೊಡ್ಡಿರ್ಲಿ ನಿಮ್ಮ ಕಡೆ ಕೆಲಸ ಮಾಡ್ತೇವೆ ಅಂದ ಮೇಲೆ ನಮಸ್ಕಾರ ಮಾಡೋದು ಹೌದ್ರಿ ಅಪ್ಪ.
ನಮಗೆ ನಮಸ್ಕಾರ ಕೊಡಲಿಕ್ಕೆ ಬೇಕು. ಇಷ್ಟು ಗಡಾನ ಕರೆದ ಯಾಕೆ?
ಹೌದು, ಅದನ್ನೇ ಕೇಳ್ಬೇಕಂತ
ಹೌದು,
ಏನ್ ಕಾರಣ ಕರ್ದಿದ್ರಿ ಸಾವುಕಾರರ, ಏನ್ ಕಾರಣ ಕರ್ದಿದ್ರಿ ಸಾವುಕಾರ?
ಮಾಡಿದೆ.
ಕರ್ದ ಕಾರಣ ಹೇಳ್ಬೇಕು ನೀವೀಗ, ಕರ್ದ ಕಾರಣ ಹೇಳ್ಬೇಕು ನೀವೀಗ.
ಆ
ಸಾವ್ಕಾರ್ರೆ, ಗಡಾನ ಕರ್ದಿದ್ರಿ ಇಲ್ಲಪ್ಪ, ಇಷ್ಟು ಕರಾನ ಕರೀಲಿಕ್ಕೆ?
ಹಾಂ, ಹೌದು ಹೌದು. ಇದಕ್ಕಿಂತ ಮೊದಲ ಹಿಂಗೆ ಗಡಾನ ಬಾ ಪಾ ಸಿಪಾಯಿ ಮಗನ ಲಘುನು ಬಾ ಹಂಗಂತ ಕರೆದವಲ್ಲ.
ಹ ಹ ಅಲ್ಲಪ್ಪ.
ಇವತ್ತು ಕರೆದೀನಿ, ಏನು ವಿಶೇಷ ಇರಬೇಕು ಹೌದಲ್ವಾ?
ಹ್ಞೂನ್ರಿ ಅಪ್ಪ, ಹೌದ್ರಿ ಅಪ್ಪ.
ಹೇ, ವಿಶೇಷ ಇಲ್ಲಪ್ಪ, ಸಣ್ಣ ಮಾತೈತಿ.
ಹ ಏನ್ರಿ ಅಪ್ಪ?
ಏ ಹೋಗಬೇಕು ಬಾಳ್ಯಾಪುರಕ ಸಿಪಾಯಿ ಮಗನೇ, ಹೋಗಬೇಕು ಬಾಳ್ಯಾಪುರಕ.
ನೇರ
ಏ ಹೋಗಬೇಕು ಬಾಳ್ಯಾಪುರಕ ಸಿಪಾಯಿ ಮಗನೇ, ಹೋಗಬೇಕು ಬಾಳ್ಯಾಪುರಕ. ಬಾಳೆನ್ ಕರೆದು ತರ್ಬೇಕು ಸಿಪಾಯಿನ, ಬಾಳೆನ್ ಕರೆದು ತರ್ಬೇಕು ಸಿಪಾಯಿನ. ಅವನ ಗೆಳ್ತನ ಮಾಡ್ಬೇಕು ನೋಡೋಣ, ಅವನ ಗೆಳ್ತನ ಮಾಡ್ಬೇಕು ನೋಡೋಣ. ಆ ಆ
ಬಾಳೆಣ್ಣ ಕರೆದು ಅದಲ್ಲ ಸಂದ ನೇರ ಬಾಳೆಪುರಕ್ಕೆ ಹೋಗ್ಬೇಕು.
ಹ ಹ ನೇರ
ಬಾಳೆಪುರಕ್ಕೆ ಹೋಗ್ಬೇಕು.
ಬಾಳೆಹಣ್ಣನ್ನು ಬುರಕ್ಕೆ ಹೋಗ್ಬೇಕು.
ಬಾಳೆಪುರಕ್ಕೆ ಹೋಗಿ ಅಲ್ಲಿ ಬಾಳೆಣ್ಣ ಅನ್ನುವಂಥ ಒಬ್ಬ ವ್ಯಕ್ತಿ ಇರ್ತಾನೆ, ಅವನನ್ನು ಕರ್ಕೊಂಡು ಬರಬೇಕು.
ಹ ಹ ಹ ಹ
ನಾನು ಸಂಗ್ಯಾಪುರದಿಂದ ಬಂದೀನಿ, ಸಂಗ್ಯಾ ಸಾವುಕಾರ ಸಿಪಾಯಿ ಇದ್ದೀನಿ, ಸಂಗ್ಯಾ ಸಾವುಕಾರ ಕರೆಯೋಲೆ ನಿನಗಾಗೈತಿ, ನೀನು ಲಘುನು ಬರಬೇಕು ಅಂತ ಆ ಬಾಳೆಹಣ್ಣನ್ನು ಕರ್ಕೊಂಡು ಲಘುನು ಬರಬೇಕಪ್ಪ.
ಹ ಹ ಹ ಅಲ್ಲ ಸಾವ್ಕಾರ್ರೆ, ಬಾಳೆಹಣ್ಣು ತಗೊಂಡು ಬರಬೇಕು, ಬಾಳೆಹಣ್ಣು ಪೂರಕ್ಕೆ ಹೋಗಿ.
ಹಾಂ, ಬಾಳೆಪುರಕ್ಕೆ ಹೋಗಿ ಬಾಳೆಹಣ್ಣು ತರೋದಲ್ಲ, ಅದೇ ಅಲ್ಲಿ ಗೂಡಂಗಡಿಗೆ ಹೋಗಿ ಅಲ್ಲದ ಬಾಳೆಹಣ್ಣು, ಆ ಬಾಳೆಹಣ್ಣಲ್ಲ, ಬಾಳೆ
ಹ ಹ ಹ ಬಾಳೆ
ಅದಕ್ಕೆ ಅಣ್ಣ ಬಾಳೆಹಣ್ಣ ಬಾಳೆಹಣ್ಣ.
ಅದೇಕ ಹಣ್ಣು, ಬಾಳೆಹಣ್ಣು.
ಅದಕ್ಕೆ ಬರ್ಕೊಂಡೆ, ರಾತ್ರಿ ಶಾಲೆಗೆ ಹೋಗೋ ಮಕ್ಕಳ ಹೋಗ್ರಿ ಅಂತ ತೆಗೆದಾಕಿಬಿಟ್ಟಾರೇನ?
ಹ ಈಗ ತೆಗೆದು ಹಾಕ್ಬಿಟ್ಟಾರಿ ಅಪ್ಪ, ಮುಂದೆ ಹೋಗಾಕ ಮಾಡಿದೇನ್ರಿ ಅಪ್ಪ.
ಅದೇ ನಿಮ್ಮಂಥವ್ರು ಹೆಚ್ಚಾದ್ರಿಂದ ಅದನ್ನು ತೆಗೆದು ಬಿಟ್ಟಾರೆ.
ಹಾ, ರಾತ್ರಿ ಶಾಲೆ ಇಲ್ಲಪ್ಪ, ಏನಿದ್ದು ಬಾಲ್ವಾಡಿ ಶಾಲೆ ಇದೆಯಪ್ಪ, ಅಂಗನವಾಡಿ ಶಾಲೆ ಇರಪ್ಪ.
ಹೌದಾ? ಬಿಡ. ಹೌದಾ? ಈಗ ನೀವು ಹೋಗುವಂಗಿಲ್ಲ ಅಲ್ಲಿ, ನಿಮ್ಮ ಮೊಮ್ಮಕ್ಕಳು ಹೋಗಿದ್ದಾರೆ.
ಇಲ್ಲಪ್ಪ. ಹ್ಞೂನ್ರಿ, ಹೋಗ್ತಾ ಇದ್ದಾರ್ರಿ, ದೊಡ್ಡಾಗಿದ್ದಾರ್ರಿ, ಇನ್ನು ಸಣ್ಣ ಇದ್ದಾರ್ರಿ.
ಹಾಂ ಹಾಂ, ಇರಲಿ. ಈಗ ನೀನು ಬಾಳೆಪುರಕ್ಕೆ ಹೋಗೋವನ ಬಿಡವನ?
ನೋಡ್ರಿ ಸಾವ್ಕಾರ್ರ, ನೀವು ಬಾಳ್ಯಾಪುರಕ್ಕೆ ಹೋಗಂತೀರಿ, ಬಾಳೆಹಣ್ಣು ನನ್ನ ಕರ್ಕೊಂಡು ಬರಾಕ ಹೇಳಂತೆ.
ಹಾಂ ಹಾಂ, ಹೌದೌದು.
ಬಾಳೆಹಣ್ಣು ನಿಮಗೆ ಯಾಕೆ ಬೇಕು?
ಬಾಳೆಹಣ್ಣು ಅಂದರೆ ನೋಡಪ್ಪ, ನಾನು ಇಷ್ಟು ದಿವಸ ಒಬ್ಬಂಟಿಗನಾಗ ತಿರುಗಿದ್ದೆ, ಹೌದಲ್ಲ?
ಹೌದಾ? ಹೌದು.
ಅದಕ್ಕೆ ನನಗೆ ನನ್ನ ಜೀವದ ಮೇಲೆ ಸ್ವಲ್ಪ ಬೇಸರ ಅನ್ನಿಸ್ತು.
ಹಾಂ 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 ಓಯ್
ಒಂಟಿಯಾಗಿ ತಿರುಗೋದು ಏನಿದೆ, ಭಾಳ ಚಂದಲ್ಲ, ನನಗೆ ತಕ್ಕಂಥ ಒಬ್ಬ ಗೆಳೆಗಾರ ಬೇಕು ಅಂಥೇಳಿ ಮನಸ್ಸು ಮಾಡಿದೆ.
ಹಾಂ ಹಾಂ
ಆಗ ಚಿಕ್ಕಂದಿನಾಗ ಶಾಲೆಗೆ ಹೋಗುವಾಗ ನನಗೊಬ್ಬ ಗೆಳೆಗಾರ ಇದ್ದ.
ಹಾಂ ಹಾಂ ಹೌದನ್ರಿ?
ಅವನನ್ನು ಕರೆಸಬೇಕು, ಅವನ ಗೆಳೆತನ ಮಾಡಬೇಕು ಅಂಥೇಳಿ ಮನಸ್ಸಾಯಿತು.
ಹಾಂ ಹಾಂ ಹಾಂ
ಹಾಗಾಗಿ ನೇರ ನೀನು ಬಾಳೆಪುರಕ್ಕೆ ಹೋಗಿ ಆ ಬಾಳೆನ ನನ್ನ ಕರ್ಕೊಂಡು ತರಬೇಕು.
ಹಾಂ ನೋಡ್ರಿ ಸಾವ್ಕಾರ್ರೆ, ನಾನು ನಿಮ್ಮ ಹತ್ರದಿಂದ ಮೊದಲಿಂದಲೇ ಇದ್ದವ.
ಹಾಂ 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 ಹೌದೌದು.
ನಾವು ನೀವು ಅಂದ್ರೆ ಒಂದೇಯ, ನೀವು ಬೇರೆ ಇಲ್ಲ, ನಾನು ಬೇರೆ ಇಲ್ಲ, ನಮ್ಮದು ಬೇರೆ ಇಲ್ಲ, ನಿಮ್ಮದು ಬೇರೆ ಇಲ್ಲ ಅಂತ ಒಂದು ಆತ್ಮೀಯ ಅಂತ ಇದ್ದವಂತವ ನನ್ನ ಗೆಳೆತನ ಯಾಕೆ ಮಾಡಬಾರ್ದು?
ಹಾಂ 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 ಆತ್ಮೀಯತೆ ಆತ್ಮೀಯತೆ. ಹೌದಾ?
ನಾನು ಎಷ್ಟು ಚಂದಿಲ್ವಾ? ಹ್ಯಾಂಗೆ ಕಾಣ್ತೇನೆ?
ಹೌದಾ, ಭಾರಿ ಚಂದ. ದೃಷ್ಟಿ ತೆಗಿಬೇಕು ನಿನಗೆ.
ಹೌದೇನ್ರಿ?
ಹಾಂ, ಅಲ್ಲ, ನನ್ನ ಮನಸ್ಸಿಗೆ ಒಪ್ಪಬೇಕಲ್ಲ, ನನಗೆ ಮನಸ್ಸಿಗೆ ಒಪ್ಪುವಂಥ ಆ ಬಾಳೆನ ನನ್ನ ಮನಸ್ಸಿಗೆ ಒಪ್ಪಿದ ನನ್ನ ಮ್ಯಾಗ ಅವನು ಗೆಳೆತನ ಮಾಡ್ಬೇಕು, ಹೌದಲ್ಲ?
ಹಾಂ, ತಗೊಂಬರ್ರಿ ಒಂದು ತೋಪು. ಹಾಂ ಹಾಂ ಹೌದೌದ್ರಪ್ಪ, ಹೌದು.
ಹೌದಲ್ಲ? ಅದಕ್ಕಾಗಿ ಅವನನ್ನು ಕರ್ಕೊಂಡು ಬಾ ನಡಿ.
ಆಯ್ತು ರೀ ಸಾವ್ಕಾರ್ರೆ, ಒಂದು ವಿಷಯ, ನಾನು ಬಾಳೆಣ್ಣನನ್ನು ಕರ್ಕೊಂಬರೋಕೆ ಹೋಗ್ಬೇಕಂತಾಯ್ತು.
ಹಾಂ ಹಾಂ ಹೌದೌದು,
ಬಾಳೆಪುರ ಇಲ್ಲ ಹತ್ತಿರದಾಗಿಲ್ರಿ ಅಪ್ಪ.
ಭಾಳ ದೂರ ಐತಿ, ಅದು ನನಗೆ ಗೊತ್ತೈತಿ.
ಹಾಂ ಆಯ್ತು.
ನೀನು ಹಾಂ ಹಾಂ
ಅಲ್ಲ, ಅಷ್ಟು ದೂರ ನಾನು ನಡ್ಕೊಂತ ಹೋದರೆ ನಮ್ಮ ಸಂಗ್ಯಾ ಸಾವುಕರ್ರ ಅವಮಾನ.
ಹಾಂ ಅವಮಾನ
ಸಂಗ್ಯಾ ಸಾವುಕರ ಸಿಪಾಯಿ ನಡ್ಕೊಂತ ಹೋಗ್ತಾ ಇದ್ದಾನು, ಜನರು ನಕ್ಕಾರಲ್ರಿ.
ನಡು. ಹ್ಞೂ ಹೌದೌದು, ಹೌದಲ್ಲ?
ಹಾಂ, ಅದಕ್ಕಾಗ ಹಾಂ
ಅದಕ್ಕೆ ನಮ್ಮ ಕುದುರೆ ಸಾಲಿನಾಗ ಎಷ್ಟೆಲ್ಲ ಕುದುರೆಗಳದಾವ, ಅದರಾಗ ನಿನಗೆ ಯಾವ ಕುದುರೆ ಬೇಕು ಅದನ್ನು ಒಯ್ಯಪ್ಪ.
ಹಾಂ ಹಾಂ ನೋಡ್ರಿ ಸಾವುಕಾರ, ನಿಮ್ಮ ಇದ್ರ ಜಾಗ ನಿಮ್ಮದಾಗ ಏನೇನಿಲ್ಲ, ಎಷ್ಟೆಷ್ಟು ವಾಹನಗಳಿದ್ದಾವೆ, ಎಷ್ಟೆಷ್ಟೋ ಕಾರುಗಳಿದ್ದಾವೆ, ಎಷ್ಟೆಷ್ಟೋ ಗದ್ದೆ ಹುಡು ಟ್ರ್ಯಾಕ್ಟರ್ಗಳಿದ್ದಾವೆ, ಲಾರಿಗಳು ಇದ್ದಾವೆ, ಕುದುರೆಗಳು ಇದ್ದಾವೆ.
ಹಾಂ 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 ಹಾಂ
ನೋಡ್ರಿ ಸಾವುಕಾರ, ಅಷ್ಟೆಲ್ಲ
ಅದರಂತಹ ಮನೆ ಹೆಂಗದ ಮೈನಿದೆ, ಅದು ಉಪಯೋಗ ಬರೋದಲ್ಲ.
ಇಲ್ಲ ಇಲ್ಲ, ಅದು ಬೊಗಳಿಗಷ್ಟೇ ಬಿಡ್ರಿ.
ಹೌದು. ಹಾಂ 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 ಹಾಂ
ನೋಡ್ರಿ ಸಾವುಕಾರ, ಇಷ್ಟೆಲ್ಲ ಇದ್ದಾವಾಗ ನಿಮ್ದು ಇಷ್ಟೆಲ್ಲ ವಾಹನಗಳು ಇದ್ದಲ್ಲ, ಆ ನನಗೆ ಒಂದು ಕುಂಟು ಕುದುರೆ ಇಷ್ಟ ರೀ ಅಪ್ಪ.
ಹಾಂ
ಅದೇ ಬಿಳಿ ಕುಂಟು ಕುದುರೆ.
ಕುಂಟು ಕುದುರೆ ನೋಡಪ್ಪ, ಆ ಕುದುರೆನ ಕುಂಟು ಕುದುರೆ ಅಂತ ಹರಿಬೇಡ.
ಹೇ ಹಾಂ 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 ಹಾಂ
ಒಂದು ಕಾಲದಾಗ ಅದರ ಮ್ಯಾಗೆ ಸವಾರಿ ಮಾಡುವ ನಾನು, ಹೌದಲ್ಲ?
ಹೌದ್ರೇನೆ? ಹಾಂ ಹಾಂ
ಒಂದು ಹೊತ್ತಿನಾಗ ನಾನು ಕಂದರದಲ್ಲಿ ಬಿದ್ದು ಸಾಯ್ಬೇಕಿತ್ತ, ಹೌದಲ್ಲ?
ಓಹೋ ಹಾಂ, ಸಾಯ್ಲಿಲ್ಲ, ಎದ್ದೀರಿ.
ನನ್ನ ಜೀವನ ಉಳಿಸಿ ಆ ಕುದುರೆ ತನ್ನ ಕಾಲನ್ನು ಕಳ್ಕೊಂಡೈತಿ.
ಹಾಂ ಹೌದಾ?
ಅದಕ್ಕಾಗಿ ಅದನ್ನು ನಾನು ಜೋಪಾನವಾಗಿ ಸಾಕ್ತಾ ಇದ್ದೀನಪ್ಪ.
ಹಾಂ ಹೌದ್ರಿಯಪ್ಪ.
ಹಾಂ
ಅದಕ್ಕಾಗ ನೀವು ಬಹಳ ದಿವಸ ಆತ್ರಿ ನಮ್ಮ ನೀವು ಇಲ್ಲಿ ಕಾಣಲೇ ಇಲ್ಲ.
ಹಾಂ
ನಾನೆಲ್ಲ ಹೊರಗೆ ದೇಶಕ್ಕೆ ಹೋಗಿದ್ದೆ ಅಂತ ತಿಳ್ಕೊಂಡಿದ್ದೇನೆ ಅಪ್ಪ.
ಇಲ್ಲಿ ಹೊರದೇಶಕ್ಕೆ ಹೋಗಿ
ಅಯ್ಯೋ, ನೀವೇಕೆ ಬಂದ್ರಿ ಸಾವುಕಾರ್ರ?
ನಮ್ಮ ದೇಶನೇ ಇಷ್ಟು ಚಂದ ಇರುವಾಗ ನಾವು ಹೊರದೇಶಕ್ಕೆ ಹೋಗಿ ಏನು ಮಣ್ಣು ತಿನ್ನೋ ನಾವು?
ಎಲ್ಲ ಇಷ್ಟು ದಿವಸ ನೀವು ಎಲ್ಲಿ ಹೋಗಿದ್ರಿ?
ಹಾಂ
ನನಗೆ ಭಾಳ ಪಶ್ಚಾತ್ತಾಪ ಆಯ್ತ್ರಿ.
ಅಪ್ಪ, ನಾವು
ಇಷ್ಟು ದಿವಸ ನೀವಿಲ್ಲ, ನನಗೆ ಭಾಳ ಬೇಸರ ಆಯ್ತ್ರಿ. ಈಗ ನೋಡ್ರಿ ಸಾವುಕಾರ್ರೆ, ಈಗ ನೀವು ಇಲ್ಲಿ ಬಂದೀರಿ, ಹೇಳೋ ತನಕ ಕೇಳಿ, ನೀವು ಈಗ ಇಲ್ಲಿ ಬಂದೀರಿ, ಎಷ್ಟು ಪ್ರಜೆಗಳು ನಿಮ್ಮನ್ನು ನೋಡಕ್ಕೆ ಬಂದಾರೆ.
ಈಗ ನಮಗೆ ಹಾಂ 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 ಹೌದು, ಅಪರೂಪ.
ಅಷ್ಟೇ ಅಲ್ಲ, ಪಟ್ಟಣದ ಜನ ಜನನೂ ಬಂದಾರ ನಿಮ್ಮ ನೋಡಕ, ನಮ್ಮದು ಹೇಗೆ ನಡೀತೈತಿ ಅಂತ.
ಅಪರೂಪ ಅಂದಮೇಲೆ ನೋಡ್ತಾರೆ, ಅಪರೂಪ ಅಂದ್ರೆ ನೋಡ್ತಾರೆ.
ಹ್ಞೂನ್ರಿಯಪ್ಪ. ಹಾ
ಅಪರೂಪಕ್ಕೊಂದು ವಸ್ತು ಬಂದೈತೆಪ್ಪ ನೋಡೋಣ ಅಂತಂದ್ರೆ ಜನ ಕೂಡೇ ಕೊಡ್ತಾರೆ.
ಹ್ಞೂನ್ರಿಯಪ್ಪ.
ಹಂಗಂದ್ರೆ ಏನು ಹೇಳ?
ಅದರಲ್ಲಿ ಇದರಲ್ಲಿ ವಿಶೇಷ ರೀ. ನೀವು ಬಂದದ್ದು, ನೀವು ಇಲ್ಲಾಗಿದ್ದು, ಹೇಗೆ ನೀವು ಮೂಡಿದ್ದು, ಅದೇ ಭಾಳ ಜನರಿಗೆ ಭಾಳ ಇಷ್ಟ ರೀ ನೀವು ಬಂದದ್ದು.
ಹಾಂ ಹಾಂ ಹಾಂ
ಖುಷಿ ರೀ, ನನಗೆ ಭಾರಿ ಖುಷಿ ಆಯ್ತು ರೀ.
ಹೌದು. ಆದರೂ ನಿಮಗೆ ಖುಷಿ, ಜನರಿಗೂ ಖುಷಿ, ಆದರೆ ಕೆಲವೊಂದು ಜನರಿಗೆ ತಲೆ ಬಿಸಿ, ಹಂಗೈತೆ ಬಾಯಿ ಬಿಚ್ಚಿ ಹೇಳಂಗಿಲ್ಲ.
ನಾನೇ ಹಾ ಯಾಕ್ರಿ ಅಪ್ಪ? ಆದವ್ರಿಗೆ ಆಗ್ತದೆ, ನೋಡೋರಿಗೆ ನೋಡ್ತದೆ, ಕೇಳೋರಿಗೆ ಕೇಳ್ತದೆ, ಆದ್ರೆ ಖುಷಿ ಆಗೋರಿಗೆ ಖುಷಿನೇ ಅಪ್ಪ.
ಹಾಂ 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 ಈಗ ನೋಡಪ್ಪ, ನಿನಗೆ ಕುಂಟು ಕುದುರೆ ಬೇಕು ಹೌದಲ್ಲ?
ನೀವು ನೋಡಿ. ಹೌದ್ರ ಬಿಳಿದು.
ಆ ಕುಂಟು ಕುದುರೆ ತಗೊಂಡು ನೇರ ಆ ಬಾಳೆಪುರಕ್ಕೆ ಹೋಗಿ ಆ ಬಾಳೆಹಣ್ಣನ್ನು ಕರ್ಕೊಂಡು ಬಾ.
ಹ ಆಯ್ತ್ರಿಯಪ್ಪ.
ಆಯ್ತು,
ಹಾ ಬರ್ಲೇನೆ?
ಹೋಗ್ತೀಯಲ್ಲ?
ಬರ್ತೇನ್ರಿ ಅಪ್ಪ. ಎಷ್ಟು ನನಗೆ ಬಾಳ್ಯಾಪುರಕ್ಕೆ ಹೋಗುದು, ಬಾಳ್ಯಾಪುರಕ್ಕೆ ಹೋಗಿ ಬಾಳೆ.
ಹಾಂ ಹಾಂ ಬಾಳೆಪುರಕ್ಕೆ ಹೋಗಿ ಬಾಳೆಹಣ್ಣನ್ನು ಕರ್ಕೊಂಡು ತರೋದು.
ಹಾ ಹೌದು, ಶೇಂಗಾ ಸಾವುಕಾರ ಕರ್ದ್ಯಾರ ಅಂತ ಹೇಳೋದು.
ಶೇಂಗಾ ಅಲ್ಲ, ಶೇಂಗಾ ಅಲ್ಲ, ಸಂಗ್ಯಾ.
ಶೇಂಗಾ. ಹಾ ಹಾ ಅದೇ ಶೇಂಗಾ, ಶೇಂಗಾ ಸಾವುಕಾರ ಕರ್ದ್ಯಾರ ಅಂತ ಹೇಳೋದು.
ಹಾಂ ಹೌದು, ಬಿಡಬ.
ನಾನು ಬಿಡಂಗಿಲ್ಲ ರೀ. ಯಾಕಂದ್ರೆ ನಿಮ್ಮ ತಿಂದು ಉಪ್ಪು ಬೆಳೆದವ, ನಿಮ್ಮ ಹತ್ರ ದುಡ್ದವ, ನೀವು ಬೇರೆಲ್ಲ ನಾನು ಬೇರೆಲ್ಲ, ನಿಮ್ಮ ಕೆಲಸ ಮಾಡೇ ಮಾಡ್ತೀನಿ.
ಹೌದು, ಹಾಂ ಹೌದು, ನಮ್ಮ ಜೊತೆಗೆ ಕೂತು ಕುಡ್ದವ.
ಅಯ್ಯೋ ಯಾವಾಗ್ರಿ ಅಪ್ಪ?
ಬಾಳ್ಯಾಪುರಕ್ಕೆ ನಡ್ದಾನೋ ಸಿಪಾಯಿಗ, ಬಾಳ್ಯಾಪುರಕ್ಕೆ ನಡ್ದಾನೋ ಸಿಪಾಯಿಗ. ಆ ಆ.